ವೀಕ್ಷ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತರಹದರಿಗೆ ಆ್ಯಂಡ್ ಎಸ್ಪೆಷಲಿ ನನ್ನ ವಿ ಐ ಪಿ ಎಲ್ರಿಗೂ ನಮಸ್ಕಾರ ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಮಾರ್ಟಿನ್ ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತದೆ ಇದು ಈ ಚಿತ್ರಕ್ಕೆ ಸಾಕಷ್ಟು ಜನ ಟೈಮ್ ಡೆಡಿಕೇಟ್ ಮಾಡಿದ್ದಾರೆ ಆಟ್ಕೊಂಡು ಮಾಡ್ತೀವಿ ಅಂತಾರಲ್ಲ ಸೊ ಆ ಥರ ನಮ್ಮ ಮುರಳಿ ಮಾಸ್ಟರು ಸಾಂಗ್ ಒಂದು ಹದಿನಾಲ್ಕು ದಿವಸ ಶೂಟ್ ಮಾಡಿದ್ವಿ ಇಂಟ್ರೊಡಕ್ಷನ್ ಸಾಂಗು ಆ್ಯಂಡ್ ನಮ್ಮ ಮೋಹನ್ ಸರ್ ಪ್ರತಿ ಒಂದು ಸೆಟ್ನು ಮಿನಿಯೇಚರಲ್ಲಿ ಕ್ರಿಯೇಟ್ ಮಾಡಿ ಮಿನಿಯೇಚರ್ ಅಂತೂಸ್ ಟು ಎಕ್ಸ್ಪ್ಲೇನ್ ಸೊ ಹಿಂಗೆ ಹಿಂಗೆ ಎಂಟ್ರಿ ಹಿಂಗೆ ಹಿಂಗೆ ಶೂಟ್ ಮಾಡಬಹುದು ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಇಲ್ಲಿ ಜಾಗ ಎಲ್ಲ ಇದೆ ಇದು ಓಕೆನಾ ಇದು ಫ್ರೇಮ್ ಫಿಲ್ ಮಾಡೋದಕ್ಕೆ ಇದು ಓಕೆನಾ ಅಂತ ತುಂಬಾ ಡೀಟೇಲಾಗಿ ವರ್ಕ್ ಅದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಆ್ಯಂಡ್ ಜೊಳೆಯ ಚಿಕಣ್ಣ ಚಿಕಣ್ಣಂದು ನಂದು ಒಂದು ಕಾಶ್ಮೀರ್ ಎಪಿಸೋಡ್ ಇತ್ತು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾನು ಹೇಳೋದಕ್ಕಿಂತ ಒಂದು ದೊಡ್ಡ ಟ್ವಿಸ್ಟ್ ಇರುತ್ತೆ ನಂದು ಚಿಕಣ್ಣು ಅವ್ರದ್ದು ಈ ಸಿನಿಮಾದಲ್ಲಿ ಆ್ಯಂಡ್ ಚಿಕನ ಈಸ್ ಆಫ್ ಕಾರ್ಸ್ ವೆರಿ ಫ್ರೆಂಡ್ಲಿ ಆ್ಯಂಡ್ ತುಂಬಾ ಖುಷಿಯಾಗುತ್ತೆ ವರ್ಕ್ ಮಾಡೋದಕ್ಕೆ ಆ್ಯಂಡ್ ಹೀರೋಯಿನ್ ಮೇಡಮ್ ಜೀವನೇನೆ ಸಾಂಗ್ ಇವೆಲ್ಲರೂ ನೋಡಿದರೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಮಾರ್ಟಿನ್ ಅಂದಿದ ತಕ್ಷಣ ಬರೀ ಆ್ಯಕ್ಷನ್ ಅಲ್ಲ ಒಂದು ಲವ್ ಆ್ಯಂಗಲ್ಲೂ ಇದೆ ಅಂತ ಹೇಳ್ತಾ ಇದೆ ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರಾಠಿ ಚಿತ್ರದಲ್ಲಿ ಅದರಲ್ಲಿ ಒಂದು ಸಾಂಗ್ ಬರುತ್ತೆ ಲವ್ ಸಾಂಗ್ ಅದು ಆಲ್ರೆಡಿ ರಿಲೀಸ್ ಆಗಿದೆ ಜೀವನೇನೆ ಅನ್ನೋದು ಆ್ಯಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ಅವರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀವಿ ಅಂದರೆ ಪ್ರಾಮ್ ತೊಗೊತಾ ಇರಲಿಲ್ಲ ಇಷ್ಟೇ ಕಷ್ಟ ಆದ್ರೂ ಕಲ್ತ್ಕೊಂಡು ಡೈಲಾಗ್ಸ್ ಹೇಳೋರು ಸೊ ರಿಯಲಿ ಥ್ಯಾಂಕ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯುವರ್ ಎಫರ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಆ್ಯಂಡ್ ನಮ್ಮ ಕಣ್ಣು ಅಂದರೆ ಸತ್ಯ ಹೆಗಡೆ ಸರ್ ಸಿನಿಮಾನ ಫಸ್ಟ್ ನೋಡಿರೋದೇ ಅವರು ಸತ್ಯ ಹೆಗಡೆ ಸರ್ ಎಂಥ ಪವರ್ಫುಲ್ ಟೆಕ್ನಿಷಿಯನ್ ಅಂತ ಹೇಳಿದ್ರಿಗೆ ಗೊತ್ತಿರುತ್ತೆ ಅವ್ರು ಮಾಡಿರೋ ಸಿನಿಮಾಗಳು ಅವ್ರ ಪ್ರೆಸೆಂಟೇಶನು ಎಲ್ಲ ಎಕ್ಸ್ಟ್ರಾಡಿ ನನಗೆ ಎಸ್ಪೆಷಲಿ ನನಗೆ ಅವ್ರ ನನ್ನ ಬೆಸ್ಟ್ ಒ ಪಿ ಅಂತ ಏನಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಅವ್ರ ಲೈಟಿಂಗು ಆ್ಯಂಡ್ ಆಲ್ಸೋ ಅವ್ರ ಇಡೋ ಶಾರ್ಟ್ಸು ಸೂಪರ್ ಎಸ್ಪೆಷಲಿ ಅವ್ರು ಚೂರು ಫೋಕಸ್ ಔಟ್ ಆಗೋಲ್ಲ ಫೋಕಸ್ ಬಲವರ್ ಬೇರೆ ಇದ್ರು ಬಟ್ ಒಂಚೂರು ಫೋಕಸ್ ಔಟ್ ಆಗೋಲ್ಲ ಮತ್ತೆ ಕತೆಗೆ ಇದು ಅಷ್ಟು ಮಾತ್ರ ಶೂಟ್ ಮಾಡ್ತಾರೆ ಆ್ಯಂಡ್ ಬರೀ ಡಿಒೆ ಹೀ ಡಿಸ್ಕಸ್ ಈ ಕತೆಗೆ ಇದು ಓಕೆನಾ ಹಿಂಗೆ ಮಾಡೋಣ ಹಿಂಗೆ ಅಂತ ಅದು ಇನ್ವಾಲ್ವ್ಮೆಂಟ್ ಇದೆ ಸೊ ಸತ್ಯ ಹೆಗಡೆ ಸರ್ ಇಸ್ ಆಲ್ಸೋ ಒನ್ ಪಿಲ್ಲರ್ ಫಾರ್ ದಿಸ್ ಮೂವಿ ಆ್ಯಂಡ್ ಇಮ್ರಾನ್ ಮಾಸ್ಟರ್ ಇಮ್ರನ್ ಮಾಸ್ಟರ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಮಾಸ್ಟರ್ ನೀವು ಏನಾದರೂ ಸಾಂಗಲ್ಲಿ ಡಾನ್ಸ್ ಆಡಿಸದಿದ್ರೆ ಫಸ್ಟೇ ನಾನು ಪ್ರಾಕ್ಟೀಸ್ ಕೊಡಬೇಕು ಅಂತ ನನ್ನ ನಂಬಿ ಮಾರ್ನಪ್ಪ ಅಂತ ಹೇಳಿದ್ರು ಸೊ ಎರಡು ಸಾಂಗ್ ಎರಡು ಸಾಂಗ್ ಒಟ್ಟಿಗೆ ಕೊರಿಯೋಗ್ರಾಫ್ ಮಾಡಿದರೆ ಇಮ್ರಾನ್ ಮಾಸ್ಟರು ಒಂದು ಸಾಂಗ್ ಯಾವಾಗ ರಿಲೀಸ್ ಅಂತ ನೆಕ್ಸ್ಟ್ ಹೇಳ್ತೀನಿ ಪ್ರೊಡ್ಯೂಸರ್ ಬಗ್ಗೆ ಹೇಳಲೇಬೇಕು ಸರ್ ನೀವೆಲ್ಲ ಅನ್ಕೊಂಡಿದಿರ ಈ ಸಿನಿಮಾಗೆ ಎಷ್ಟು ಖರ್ಚಾಗಿದೆ ಅಂತ ಅದಕ್ಕೂ ಮೀರಿ ಒಂದು ಸ್ವಲ್ಪ ಎಕ್ಸ್ಟ್ರಾನೆ ಖರ್ಚಾಗಿದೆ ಒಬ್ಬ ಒಬ್ಬ ಹೀರೋ ಮಾರ್ಕೆಟ್ ಅಂತ ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿ ಇದೆ ಅಂತ ಅನ್ಕೊಂಡ್ರೆ ನೈನ್ ರುಪೀಸ್ ನೈನ್ ಆ್ಯಂಡ್ ಹಾಫ್ ರುಪೀಸ್ವರೆಗೂ ಇನ್ವೆಸ್ಟ್ ಮಾಡೋರು ಡೆಫಿನೆಟ್ಲಿ ಇದು ಇರ್ತಾರೆ ಬಟ್ ಅದಕ್ಕೂ ಮೀರಿ ಏ ಅದು ಮಾಡಿರಿ ನೀವು ಪ್ಯಾಷನಲ್ಲಿ ಮಾಡಿರಿ ನಾನು ನನ್ನ ದುಡ್ಡನ್ನ ನಾನು ಜನ್ರೇಟ್ ಮಾಡ್ಕೊತೀನಿ ಅನ್ನೋ ಪ್ರೊಡ್ಯೂಸರು ಉದಯ ಮಹೇತ ಸರ್ ಸಿ ಈ ಥರ ಸಿನಿಮಾ ನಾವು ಮಾಡಿದೀವಿ ಅಂತಲ್ಲ ಬಟ್ ಈ ಥರ ಪ್ರೊಡ್ಯೂಸರ್ಸು ಇಂಡಸ್ಟ್ರಿಗೆ ನಿಜವಾಗ್ಲೂ ನೆಸೆಸರಿ ಇದೆ ಅವರು ಸಾವಿರ ಬ್ಯಾನರಿಂದ ಇನ್ನೂ ಸಾಕಷ್ಟು ಸಿನಿಮಾ ಬರಲಿ ಆ್ಯಂಡ್ ಎಲ್ರಿಗೂ ಒಳ್ಳೆದಾಗಲಿ ಅಂತ ಕೇಳೋಕ್ಕೊಂತೀನಿ ಆ್ಯಂಡ್ ಸೆವೆಂಟಿ ಫೈವ್ ಡೇಸ್ ಎಲ್ಲ ಆದಮೇಲೆ ಇಲ್ಲಿ ಇಲ್ಲೆಲ್ಲ ಕಡೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದ್ದರೆ ಅಯ್ಯೋ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಅಂತಾರೆ ಥಿಯೇಟ್ರ್ ಅಂತ ಇಮಿಡಿಯೇಟ್ ಉತ್ತರ ಕರ್ನಾಟಕ ಫೋನ್ ಮಾಡೋದು ಇಟ್ ಇಸ್ ಲೈಕ್ ಅ ಪೋಸ್ಟ್ ಏ ಫುಲ್ ಹೌಸ್ಫುಲ್ ಇದೆ ಸರ್ ಅಂತಾರೆ ಸೊ ಉತ್ತರ ಕರ್ನಾಟಕ ಮಂದಿ ನಮ್ಗೆ ಯಾವಾಗಲೂ ಆಗ್ಬೋದಿದ್ದಾರೆ ಆದರೆ ನಮ್ಮ ನನ್ನ ಜೊತೆ ನಿಂತಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಹುಬ್ಬಳ್ಳಿಗೆ ಉತ್ತರ ಕರ್ನಾಟಕಕ್ಕೆ ನಾವು ಟ್ರಾವೆಲ್ ಮಾಡಬೇಕು ಅಂತ ಒಂದು ಪ್ಲಾನ್ ಬಟ್ ಇವೆಂಟು ಅಷ್ಟೇ ಅಲ್ಲೇ ಮಾಡಬೇಕು ಅಂತ ಬಟ್ ಮಳೆ ಇದೆ ಸೊ ಹುಬ್ಳಿ ಸೆಂಟಿಮೆಂಟ್ ಹೋಗೇ ಹೋಗ್ತೀವಿ ಒಂದನೇ ತಾರೀಕು ಸೊ ಮೂರು ವರ್ಷ ಆಯಿತು ಸಿನಿಮಾ ಥಿಯೇಟ್ರ್ಗೆ ಬಂದು ಮೂರು ವರ್ಷ ಬರ್ತಾಯಿದ್ದೀನಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಶುಕ್ರವಾರ ಗೌರ್ಮೆಂಟ್ ಹಾಲಿಡೇ ಇದೆ ಎಲ್ಲರೂ ದಯವಿಟ್ಟು ಕುಟುಂಬದ ಸಮೇತ ಹೋಗಿ ಈ ಚಿತ್ರನ ನೋಡಿ ಆಶೀರ್ವಾದ ಮಾಡ್ತೀರ ಅಂತ ನಾನು ನಂಬಿದ್ದೀನಿ ಆ್ಯಂಡ್ ಆಲ್ಸೋ ಸ್ಟೋರಿ ಸ್ಕ್ರೀನ್ ಪ್ಲೇ ನಮ್ಮ ಕಲೆಕ್ಷನ್ ಕಿಂಗ್ ಅರ್ಶುನ್ ಸರ್ಜಾ ಅವರು ಪ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸೊ ಎಲ್ಲರೂ ಆ್ಯಂಡ್ ಆಲ್ಸೋ ಸೆನ್ಸರ್ ಆಯಿತು ಯು ಎಸ್ ಯು ಎಸ್ ಸರ್ಟಿಫಿಕೇಟ್ ಸಿಕ್ತು ದಟ್ ಮೀನ್ಸ್ ಫ್ಯಾಮಿಲಿ ಜೊತೆ ನೋಡೋವಂಥ ಸಿನಿಮಾ ದಯವಿಟ್ಟು ಎಲ್ಲರೂ ಕುಟುಂಬದ ಸಮೇತ ಹೋಗಿ ಅಕ್ಟೋಬರ್ ಅನ್ನ ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು ಸೋ ಮಚ್ ಜಯ ಆಂಜನೇಯ ಏ ಜಯ ಆಂಜನೇಯ